ಪೆರ್ನೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಿಲಿಯೂರಿನ ದರ್ಕಾಸಿ ಎಂಬಲ್ಲಿ ಮಹಿಳೆಯೋರ್ವರು ಸಾವನ್ನಪ್ಪಿರುವಂತಹ ಘಟನೆಯಲ್ಲಿ ಕತ್ತು ಹಿಸುಕಿ ಕೊಲೆಗೈದಂತಹ ಶಂಕೆ ಮೂಡಿದ್ದು, ಮೃತ ಮಹಿಳೆಯ ಅಕ್ಕನ ಮಗನಾದ ಅಪ್ರಾಪ್ತ ಬಾಲಕನ ಮೇಲೆ ಸಂಶಯ ವ್ಯಕ್ತವಾಗಿರುವಂತಹ ಬಗ್ಗೆ ವರದಿಯಾಗಿದೆ. ಇಲ್ಲಿನ ಕಮಲಾ ಅವರ ಪುತ್ರಿ ಹೇಮಾವತಿ ಮೂವತ್ತ ಏಳು ವರ್ಷದ ಮೃತ ಮಹಿಳೆ. ಇವರು ಜೂನ್ ಹದಿನಾರರಂದು ಮಧ್ಯರಾತ್ರಿ ಕಳೆದ ಬಳಿಕ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ಸುದ್ದಿ ಹರಡಿದ್ದು, ಆದರೆ ಇವರ ಸಾವಿನ ಕುರಿತು ಸಾಕಷ್ಟು ಅನುಮಾನಗಳು ಮೂಡಿದ್ದರಿಂದ ಪೊಲೀಸರು ಸ್ಥಳಕ್ಕಾಗಮಿಸಿ ಮಹಜರು ನಡೆಸಿದ್ದು, ಸಾವಿನಲ್ಲಿ ಸಂಶಯವಿರುವುದು ದೃಢಪಟ್ಟಿದೆ. ಈಕೆ ಸಾವಿಗೆ ಸಂಬಂಧಿಸಿ ಈಕೆಯ ಅಕ್ಕನ ಗಂಡ ನೀಡಿದ ದೂರಿನ ಮೇರೆಗೆ ಉಪ್ಪಿನಂಗಡಿ ಪೊಲೀಸರು ಆ ರಾತ್ರಿಯ ಮನೆಯಲ್ಲಿದ್ದ ಹೇಮಾವತಿ ಅವರ ಅಕ್ಕನ ಮಗನಾದ ಎಸ್ಎಸ್ಎಲ್ಸಿ ಕಲಿಯುತ್ತಿರುವಂತಹ ಅಪ್ರಾಪ್ತ ಬಾಲಕನನ್ನ ಹಾಗೂ ಆತನ ತಂದೆ ಮತ್ತು ಸಹೋದರರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆಗೆ ಒಳಪಡಿಸಿದ್ದಾರೆ. ಬಿಲಿಯೂರಿನ ಕಮಲಾ ಅವರಿಗೆ ಇಬ್ಬರು ಮಕ್ಕಳಿದ್ದು, ಅವರಲ್ಲಿ ಮೃತರಾದ ಹೇಮಾವತಿ ಕಿರಿಯ ಪುತ್ರಿಯಾಗಿದ್ದಾರೆ. ಇವರಿಗೆ ಮಂಗಳೂರಿನ ಯುವಕನೊಂದಿಗೆ ಪ್ರೇಮ ವಿವಾಹವಾಗಿದ್ದು, ಸುಮಾರು ಆರು ವರ್ಷಗಳ ಹಿಂದೆ ಗಂಡನಿಂದ ಬೇರ್ಪಟ್ಟು ತಾಯಿ ಕಮಲಾ ಜೊತೆ ವಾಸವಾಗಿದ್ರು ಹಾಗೂ ಜೀವನ ನಿರ್ವಹಣೆಗೆ ಬೊಲುವಾರಿನಲ್ಲಿರುವಂತಹ ಕ್ಯಾಂಟೀನ್ ಒಂದಕ್ಕೆ ಕೆಲಸಕ್ಕೆ ಹೋಗ್ತಿದ್ರು. ಕಮಲಾ ಅವರ ಹಿರಿಯ ಪುತ್ರಿ ಕೆಲವು ವರ್ಷಗಳ ಹಿಂದೆ ಕೌಟುಂಬಿಕ ಸಮಸ್ಯೆಯಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆ ಬಳಿಕ ಹಿರಿಯ ಪುತ್ರಿಯ ಪತಿ ಶಂಕರ ಹಾಗೂ ಅವರ ಮೂವರು ಗಂಡು ಮಕ್ಕಳು ಕಮಲಾ ಅವರ ಮನೆಯ ಸಮೀಪದಲ್ಲೇ ಜೋಪಡಿಯೊಂದರಲ್ಲಿ ವಾಸ್ತವ್ಯವಿದ್ರು. ಮೂಲ ಮನೆಯಲ್ಲಿ ಕಮಲಾ ಹಾಗೂ ಅವರ ಕಿರಿಯ ಪುತ್ರಿ ಹೇಮಾವತಿ ವಾಸ್ತವ್ಯವಿದ್ರು. ಮೇಸ್ತ್ರಿ ಕೆಲಸ ಮಾಡಿಕೊಂಡಿದ್ದಂತಹ ಕಮಲಾ ಅವರ ಹಿರಿಯ ಪುತ್ರಿಯ ಪತಿ ಶಂಕರ ಸುಮಾರು ಎರಡು ತಿಂಗಳ ಹಿಂದೆ ಕರ್ವೇಲಿನಲ್ಲಿ ಬಾಡಿಗೆ ಮನೆಯನ್ನ ಪಡೆದು ಅದರಲ್ಲಿ ತನ್ನ ಮಕ್ಕಳೊಂದಿಗೆ ವಾಸ್ತವ್ಯವಿದ್ರು. ಇನ್ನು ಜೂನ್ ಹದಿನಾರರಂದು ಶಂಕರ ಅವರ ಎರಡನೇ ಪುತ್ರನಾದ ಅಪ್ರಾಪ್ತ ಬಾಲಕ ತನ್ನ ಅಜ್ಜಿ ಮನೆಗೆ ಬಂದಿದ್ದು, ರಾತ್ರಿ ಈ ಮನೆಯಲ್ಲಿ ಅಜ್ಜಿ ಹಾಗೂ ಚಿಕ್ಕಮ್ಮನೊಂದಿಗೆ ತಂಗಿದ್ದ. ಇನ್ನು ರಾತ್ರಿ ಸುಮಾರು ಹನ್ನೆರಡು ಮೂವತ್ತರ ಸುಮಾರಿಗೆ ಈತ ತನ್ನ ತಂದೆ ಶಂಕರ ಹಾಗೂ ಕೆಲ ಪರಿಚಯದವರಿಗೆ ಚಿಕ್ಕಮ್ಮ ಹೇಮಾವತಿಯವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದ ಎನ್ನಲಾಗಿದೆ. ಇನ್ನು ಸಂಶಯಕ್ಕೆ ಕಾರಣವಾದಂತಹ ಕೆಲವು ನಡೆಗಳೇನೆಂದ್ರೆ, ಜೂನ್ ಹದಿನೇಳರ ಬೆಳಿಗ್ಗೆ ಸುಮಾರು ಆರು ಮೂವತ್ತರ ವೇಳೆಗೆ ಶಂಕರ ಅವರು ಮೃತ ಹೇಮಾವತಿಯವರ ಮನೆಯ ಪಕ್ಕದಲ್ಲಿರುವಂತಹ ಮನೆಗೆ ತೆರಳಿದ್ದು, ಹೇಮಾವತಿ ಹೃದಯಾಘಾತದಿಂದ ಮೃತಪಟ್ಟಿರುವುದಾಗಿ ತಿಳಿಸಿದ್ದಲ್ಲದೆ ತನ್ನ ಮಗನ ಮೇಲೆಯೂ ಪರಚಿದ ಗಾಯಗಳಾಗಿವೆ ಎಂದು ಹೇಳಿದ್ದ. ಆಗ ಆ ಮನೆಯವರು ಈ ವಿಷಯವನ್ನ ನೀನು ಪೊಲೀಸರಿಗೆ ತಿಳಿಸದಿದ್ರೆ ನಾವು ಹೇಳಬೇಕಾಗ್ತದೆ ಎಂದಾಗ ನಾನೇ ಹೇಳ್ತೇನೆ ಎಂದು ಹೇಳಿ ಅಲ್ಲಿಂದ ಬಂದು ಪೊಲೀಸರಿಗೂ ವಿಷಯ ತಿಳಿಸಿದ. ಈ ಬಗ್ಗೆ ಪೊಲೀಸರು ತನಿಖೆ ನಡೆಸಿದಾಗ ಈಕೆಯನ್ನ ಕತ್ತು ಹಿಸುಕಿ ಕೊಲೆಗೈದಿರುವುದು ಮೇಲ್ನೋಟಕ್ಕೆ ದೃಢಪಟ್ಟಿದೆ. ಘಟನೆ ಕುರಿತಾಗಿ ರಾತ್ರಿ ಮನೆಯಲ್ಲಿದ್ದಂತಹ ಈ ಅಪ್ರಾಪ್ತ ಬಾಲಕ, ಆತನ ತಂದೆ ಶಂಕರ ಹಾಗೂ ಶಂಕರನ ಇನ್ನಿಬ್ಬರ ಮಕ್ಕಳನ್ನ ಠಾಣೆಗೆ ಕರೆದೊಯ್ದು ಉಪ್ಪಿನಂಗಡಿ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಶಂಕಿತ ಬಾಲಕ ಅಪ್ರಾಪ್ತ ವಯಸ್ಸಿನಾಗಿದ್ದು ವಿಚಾರಣೆ ವೇಳೆ ಭಿನ್ನ ಭಿನ್ನ ಹೇಳಿಕೆ ನೀಡುತ್ತಿರುವುದರಿಂದ ತಕ್ಷಣಕ್ಕೆ ಕೃತ್ಯ ನಡೆಸಿದವರು ಯಾರು ಎನ್ನುವುದನ್ನು ದೃಢಪಡಿಸಲು ಆಗ್ತಿಲ್ಲ ಎಂದು ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಗದೀಶ್ ಅವರು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಹೇಮಾವತಿಯವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ದೇರಳಕಟ್ಟೆಯ ಕೆಎಸ್ ಹೆಗ್ಡೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿದೆ.